ಮಂಡ್ಯದ ಹೃದಯ ಭಾಗದಲ್ಲಿರುವ ವಿದ್ಯಾನಗರದ ಶ್ರೀ ಅನ್ನದಾತೆ ಅನ್ನಪೂರ್ಣೇಶ್ವರಿ ದೇವಾಲಯದಲ್ಲಿ ನವರಾತ್ರಿ ವೈಭವಕ್ಕೆ ಸಕಲ ಸಿದ್ಧತೆಗಳು ನಡೆಯುತ್ತಿದ್ದಾವೆ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ನಿರಂತರವಾಗಿ ವಿವಿಧ ಪೂಜಾ ಕೈಂಕರ್ಯಗಳು ನಡೆಯಲಿದ್ದಾವೆ. 22ರ ನವರಾತ್ರಿ ವೈಭವಕ್ಕೆ ದೇವರಿಗೆ ಈಗಾಗಲೇ ಭವ್ಯ ರೀತಿಯಲ್ಲಿ ಹೂವಿನ ಸಿಂಗಾರ ಹಾಗೂ ಅನೇಕ ಸಿದ್ಧತೆಗಳು ನಡೆಯುತ್ತಿದ್ದಾವೆ. ದೇವಾಲಯದ ಆವರಣದಲ್ಲಿ ಈಗಾಗಲೇ ಸಕಲ ಸಿದ್ಧತೆಗಳು ನಡೆಯುತ್ತಿದ್ದಾವೆ. ಪ್ರತಿದಿನ ದೇವಿಗೆ ಸಂಜೆ 6:30ಕ್ಕೆ ದುರ್ಗಾ ಸಹಸ್ರನಾಮ ಕುಂಕುಮ ಅರ್ಚನೆ ಮಹಿಳೆಯರಿಂದ ಆಚರಿಸಲಾಗುವುದು. ಜೊತೆಗೆ ಪ್ರತಿದಿನ ವಿಶೇಷವಾದ ಅಲಂಕಾರವನ್ನು ಏರ್ಪಡಿಸಲು ಸಿದ್ಧತೆ ನಡೆಸಲಾಗಿದೆ. ಸಂಜೆ 6:30ಕ್ಕೆ ಭರತನಾಟ್ಯ ವಿದುಷಿ MS ಬಿಂದೂರವರವರ ಶಿಷ್ಯರಿಂದ ಸಂಗೀತ ಸಂಜೆ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಸುಸ್ವರ ಸಂಗೀತ ಶಾಲೆ ಮಂಡ್ಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಳ್ಳುವಂತೆ ಪ್ರಧಾನ ಅರ್ಚಕರಾದ ಶಾಂತಕುಮಾರ ಸ್ವಾಮೀಜಿ ಮನವಿ ಮಾಡಿದ್ದಾರೆ. ಕರ್ನಾಟಕ ಸಂಘದ ಕೆವಿಎಸ್ ಭವನದಲ್ಲಿ ಇತ್ತೀಚೆಗೆ ಹಿರಿಯ ಸಾಹಿತಿ ಮತ್ತು ಪತ್ರಕರ್ತ ಗಣಗೂರು ನಂಜೇಗೌಡ ರಚನೆಯ ಕೆಆರ್ಎಸ್ ಕಥನ ಕೃತಿ ಬಿಡುಗಡೆ ಸಮಾರಂಭ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಪುರುಷೋತ್ತಮ ಬಿಳಿಮನೆಯವರು, ಜಾಗತೀಕರಣದಿಂದ ಎಲ್ಲವೂ ಕಳೆದು ಹೋಗುತ್ತಿದೆ. ಇಂತಹ ಹೊತ್ತಲ್ಲಿ ಮಕ್ಕಳಿಗೆ ಕಥನಗಳ ಮೂಲಕ ಇತಿಹಾಸವನ್ನು ಹೇಳಿಕೊಡುವ ಕೆಲಸ ಇನ್ನಾದರೂ ಆಗಬೇಕಾಗಿದೆ ಅಂತ ಅಭಿಪ್ರಾಯಪಟ್ಟರು. ಕೆಆರ್ಎಸ್ ನಿರ್ಮಾಣದ ವಿಚಾರಗಳನ್ನು ತೆರೆದಿಡುವ ಕೆಆರ್ಎಸ್ ಕೃತಿ ಓದುಗರ ಕೈತಲುಪುವಂತೆ ಮಾಡಿರುವುದು ಸಾಧನೆ. ಇದೊಂದು ಸಂಶೋಧನಾ ಗ್ರಂಥವಾಗಿ ಕಾಣುತ್ತಿದೆ. ಇದು ಅತಿಶಯೋಕ್ತಿ ವಿಚಾರವಲ್ಲ. ನಾಲೆಗಳ ನಿರ್ಮಾಣ ಸೇರಿದಂತೆ ಎಲ್ಲವೂ ಇದರೊಳಗೆ ವಿಷಯಗಳಾಗಿ ಅಡಕವಾಗಿದೆ. ಇದರ ಮೂಲಕವಾದರೂ ಐತಿಹ್ಯವಿರುವ ಪುರಾಣಗಳನ್ನು ತಿಳಿದುಕೊಳ್ಳಬೇಕು ಅಂತ ಹೇಳಿದರು. ಈ ಪ್ರಯತ್ನದಲ್ಲಿ ಗಣಗೂರು ನಂಜೇಗೌಡ ಯಶಸ್ವಿಯಾಗಿದ್ದಾರೆ ಅಂತ ಅವರು ತಿಳಿಸಿದರು.
ನೀರು ಹೆಚ್ಚಿದ್ರೆ ಒಂದು ಹೆಸರು, ನೀರು ಕಡಿಮೆ ಇದ್ರೆ ಒಂದು ಹೆಸರು, ಯಾವುದೋ ಒಂದು ಕಮ್ಯುನಿಟಿ ಬಂದು ಸೆಟ್ಲ್ ಆಗಿದ್ರೆ ಇನ್ನೊಂದು ಹೆಸರು. ಶಂಭಾ ಜೋಶಿ ಅವರು ಇದನ್ನು ಬಹಳ ಅದ್ಭುತವಾಗಿ ಹೇಳಿದರು. ಕನ್ನರು ಒಂದು ಕಡೆ ನಿಂತದ್ದರಿಂದ ಕನ್ನರು, ಅದರಿಂದ ಕರ್ನಾಟಕ ಬಂತು ಅಂತ. ಸರಿಯಾ ತಪ್ಪು ಬೇರೆ, ಆದ್ರೆ ಅವರು ನನಗೆ ವೈಯಕ್ತಿಕವಾಗಿ ತುಂಬಾ ಇಂಟ್ರೆಸ್ಟ್ ಆಯ್ತದು. ಅದರ ಬಗ್ಗೆ ಏನು ಸಂಶಯ ಇಲ್ಲ. ಅವರು ಚಿನ್ನಾಭರಣ ಮಾರಿದ್ರು ಎಂಬುದು ಸತ್ಯ. ಡೆಲ್ಲಿಗೆ 1911ಕ್ಕೆ ಕಲ್ಕತ್ತಾದಿಂದ ರಾಜಧಾನಿ ಡೆಲ್ಲಿಗೆ ವರ್ಗಾವಣೆ ಆಯಿತು. ಅಲ್ಲಿವರೆಗೆ ಕಲ್ಕತ್ತಾದಲ್ಲಿ ಇತ್ತು ಬ್ರಿಟಿಷ್ ಕಾಲದಲ್ಲಿ. ಆಮೇಲೆ ಡೆಲ್ಲಿಗೆ ಅದು ಬಂತು. ನಿಮಗೆ ಈಗ ಇರುವ ರಾಷ್ಟ್ರಪತಿ ಭವನ ಏನಿದೆ ಅದು ವಿಕ್ಟೋರಿಯಾ ಭವನ ಅಂತ ಹೆಸರಿತ್ತು.
ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಮಾತನಾಡಿ, ಜಿಲ್ಲೆಯ ಮಹಿಮೆ ಹಾಗೂ ಊರಿನ ಮಹಿಮೆಯನ್ನು ಹಾಗೂ ಐತಿಹಾಸಿಕ ವಿಷಯವನ್ನು ಜನರಿಗೆ ತಿಳಿಸುವ ಕೆಲಸ ಮಾಡುವುದರಿಂದ ಸಾಹಿತಿಗಳ ಮೌಲ್ಯ ಹೆಚ್ಚುತ್ತದೆ ಅಂತ ಹೇಳಿದರು. ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಮಾತನಾಡಿ, ಪತ್ರಕರ್ತ ಗಣಗೂರು ನಂಜೇಗೌಡರ ಸಾಹಿತ್ಯ ಪ್ರೀತಿ ಮತ್ತು ಅವರ ಸಮಾಜಮುಖಿ ಆಶಯ ಯಶಸ್ವಿಯಾಗಲಿ ಅಂತ ಅವರು ಆಶಯವನ್ನು ವ್ಯಕ್ತಪಡಿಸಿದರು.
ಕೃಷ್ಣ ಅವರು, ಅರುಮದೇವೇಗೌಡರು, ಗಣಂಗೂರು ನಂಜೇಗೌಡರು, ನಮ್ಮ ಕಲಿಮುಲ್ಲಾ ಅವರು, ಯಾಕಂದರೆ ಎಲ್ಲರೂ ಎಲ್ಲ ಕ್ಷೇತ್ರವನ್ನು ಕೂಡ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನನ್ನ ಕ್ಷೇತ್ರವೇ ಬೇರೆ, ಸಂಘಟಿಸುವಂಥದ್ದು, ಪ್ರಶ್ನಿಸ್ತಕ್ಕಂಥದ್ದು, ವಿಚಾರ ಮಾಡ್ತಕ್ಕಂಥದ್ದು. ಆ ರೀತಿಯಲ್ಲಿ ನಾನು ಅದೆಷ್ಟು ಮಟ್ಟಿಗೆ ಅರ್ಹ ಅಂತ ಗೊತ್ತಿಲ್ಲ, ಆದರೂ ಹಾಕ್ಬಿಟ್ಟಿದ್ದೀರಿ. ಆದ್ದರಿಂದ ಶ್ರೀ ತೈಲೂರು ಕೃಷ್ಣ ಅವರನ್ನು ಮಾತಾಡಿ ಅಂತ ಹೇಳಿದೆ. ಜೊತೆಗೆ ನನಗೆ ಒಂದು ವಾರದಿಂದ ಆರೋಗ್ಯವೂ ಕೂಡ ಸರಿಯಾಗಿಲ್ಲ, ಸ್ವಲ್ಪ ನೆಗಡಿ, ಜ್ವರ ಇವುಗಳಿಂದ ಬಳಲ್ತಾ ಇದ್ದೀನಿ. ಆದರೆ ಇವತ್ತು ತೈಲೂರು ಕೂಡ ಕೆರೆಕಟ್ಟೆಗಳ ಬಗ್ಗೆ, ಅದರ ಇರುವಿಕೆ ಬಗ್ಗೆ, ನಾವು ಇರಿಸಿಕೊಳ್ಬೇಕಾದ್ರ ಬಗ್ಗೆ, ನಾವು ನೋಡಬೇಕಾದಂಥ ದೃಷ್ಟಿಕೋನದ ಬಗ್ಗೆ ಅವರು ಕೂಡ ಮಾತಾಡಿದ್ರು. ಬಹಳ ಸ್ಪಷ್ಟವಾಗಿ ಸ್ನೇಹಿತರಾದಂಥ ನಮ್ಮ ಪುರುಷೋತ್ತಮ ಬಿಡಿಮಲೆ ಬಹಳ ವಿವರವಾಗಿ ಮಾತಾಡಿದ್ರು. ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿಗಳನ್ನು ನಮ್ಗೆ ಹೇಳಿದ್ದಾರೆ. ಅದರ ಜೊತೆಗೆ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಅವರು ಹೇಳಿದಂಥ ಎರಡು ಮುಖ್ಯವಾಗಿರ್ತಕ್ಕಂಥ ಮಾತುಗಳು, ನಾವೆಲ್ಲ ಹಕ್ಕುಗಳಿಗಾಗಿ ಹೋರಾಡ್ತಾ ಇದ್ದೇವೆ.
ಶಾಸಕರಾದ ರಮೇಶ್ ಬಾಬು ಬಂಡಿ ಸಿದ್ದೇಗೌಡ ಮಾತನಾಡಿ, ಸಾಹಿತಿ ಹಾಗೂ ಪತ್ರಕರ್ತ ಗಣಗೂರು ನಂಜೇಗೌಡ ಪತ್ರಕರ್ತರಾಗಿ ಉತ್ತಮ ಕೆಲಸ ಮಾಡುತ್ತಿದ್ದಾರೆ. ಇದರ ಜೊತೆಗೆ ಕಾವೇರಿ ಕಥನ ಕೃತಿಯನ್ನು ಬರೆದಿರುವುದು ಕೂಡ ಅತ್ಯಂತ ಶ್ಲಾಘನೀಯ ಅಂತ ಅವರು ಹೇಳಿದರು.
ವಿಚಾರಗಳು ಪ್ರಸ್ತುತ ಆಗ್ತದೆ. ನಾವೇನು ಅದನ್ನು ತಗೊಂಡೇನು ಗಲಾಟೆ ಮಾಡಬೇಕಾಗಿಲ್ಲ. ಅದೇನು ಇತಿಹಾಸ ಗೊತ್ತಿರ್ಬೇಕಲ್ಲ. ಇತಿಹಾಸ ಗೊತ್ತಿಲ್ಲದರು ಇತಿಹಾಸನ ಸೃಷ್ಟಿ ಮಾಡ್ಲಾರ ಅನ್ನೋದೊಂದು ಒಂದು ಗಾದೆ ಮಾತು ಸಹ ಇದೆ. ವೇದ ಸುಳ್ಳಾದ್ರು ಗಾದೆ ಸುಳ್ಳಾಗದಿರತಕ್ಕಂಥದ್ದು ಒಂದು ಅವತ್ತಿನ ರಾಜರ ಮಹಾರಾಜರ ಹೋರಾಟದ ಫಲ.
ವೇದಿಕೆಯಲ್ಲಿ ಬರಹಗಾರ ಗಣಗೂರು ನಂಜೇಗೌಡ ಸೇರಿದಂತೆ ಅನೇಕರು ಹಾಜರಿದ್ದರು. ಮಂಡ್ಯ ಜಿಲ್ಲೆಯ ಮದ್ದೂರಿನ ಬಳಿ ಪ್ರಮೋದ್ ಮುತಾಲಿಕ್ರವರನ್ನ ಪೊಲೀಸರು ತಡೆದಿರುವಂಥ ಘಟನೆ ವರದಿಯಾಗಿದೆ. ನಾವು ಯಾತಕ್ಕಾಗಿ ಹೋಗ್ತಿದ್ದೀವಿ ಅಂತ ಗೊತ್ತಿಲ್ಲದೆ ಸರ್ಕಾರದ ಮಾತು ಕೇಳಿ ನಮ್ಮನ್ನು ತಡೆದಿದ್ದಾರೆ. ಕಾನೂನು ಏನು ಹೇಳುತ್ತೆ ಅದನ್ನು ಪೊಲೀಸರು ಪಾಲಿಸಬೇಕು ಅಂತ ಹೇಳಿದರು. ಧರ್ಮ ದೇಶದ ಬಗ್ಗೆ ಆಲೋಚಿಸಿ ಗಣೇಶನ ಮೇಲೆ ಕಲ್ಲು ಹೊಡೆದಿದ್ದಾರೆ, ಮುಂದೆ ಮನೆಗೆ ನುಗ್ಗಿ ಹೊಡಿತಾರೆ. ಇದೇ ಇಂತಹ ದೇಶದ್ರೋಹಿಗಳನ್ನು ತಡೆದೇ ಇದ್ದರೆ ಮುಂದೆ ಗಂಭೀರ ಸಮಸ್ಯೆ ಆಗುತ್ತೆ ಅಂತ ಮುತಾಲಿಕ್ ಹೇಳಿದರು. ನಾವು ನಮ್ಮ ಕಾರ್ಯಕರ್ತರನ್ನ ಬಿಡಿಸಿಕೊಂಡು ಹೋಗಲು ಬಂದಿದ್ದೇವೆ, ಗಲಾಟೆ ಮಾಡಲು ಬಂದಿಲ್ಲ. ಪ್ಯಾಲೆಸ್ಟೈನ್ ಧ್ವಜ ಹಾರಿಸಿ ನಮ್ಮ ದೇವರ ಮೇಲೆ ಉಗುಳಿ ನಮ್ಮನ್ನು ಪ್ರಚೋದನೆ ಮಾಡ್ತಿದ್ದಾರೆ. ನಾವು ಎಲ್ಲಿ ಬೇಕಾದರೂ ಹೋಗಲು ಸಂವಿಧಾನ ಸ್ವಾತಂತ್ರ್ಯ ಕೊಟ್ಟಿದೆ ಅಂತ ಅವರು ಹೇಳಿದರು. ನಮ್ಮನ್ನು ತಡೆದಿರೋದು ಸಂವಿಧಾನ ವಿರೋಧಿ ಕೆಲಸ. ನೋಟಿಸ್ನಲ್ಲಿ ನನ್ನ ವಿರುದ್ಧ 30 ಕೇಸ್ ಎಂದಿದ್ದಾರೆ. ಇದು ಸುಳ್ಳು ಎಂದು ಸಾಬೀತಾಗಿದೆ. ಗಣೇಶನ ಮೇಲೆ ಕಲ್ಲು ಎಸೆದವರ ಮೇಲೆ ಗುಂಡು ಹಾರಿಸಬೇಕು. ನಮ್ಮ ಅನ್ನ ತಿಂದು ನಮ್ಮ ಗಣೇಶನ ಮೇಲೆ ಕಲ್ಲು ಎಸೆಯುತ್ತಾರೆ ಅಂದರೆ ಇವ್ರಿಗೆ ಎಷ್ಟು ಸೋಕು ಅಂತ ಹೇಳಿದರು. ಇಂಥವ್ರನ್ನ ಸರ್ಕಾರ ಬೆಳೆಸ್ತಾ ಇದೆ. ನಾವೇನಾದರೂ ಕಲ್ಲು ಬಾಂಬ್ ಹಿಡಿದು ಬಿಟ್ಟಿದ್ರೆ ಅವ್ರು ಯಾರು ಉಳಿತಿರ್ಲಿಲ್ಲ ಅಂತ ಅವರು ಹೇಳಿದರು.
ಮಾಹಿತಿನ ಸರ್ ಅದು ಕೊಡ್ತಾರೆ?
ಸುಳ್ಳು, ತಪ್ಪು, ಚೀಟಿಂಗ್ ಮಾಡ್ತಾ ಇದ್ದಾರೆ. ನಾನು ಕೇಸ್ ಹಾಕಿದ್ದೇನೆ, ಈಗ ಹೈಕೋರ್ಟ್ನಲ್ಲಿ ಹಾಕಿದ್ದೇನೆ. ನನ್ನ ಮೇಲೆ ಸುಮ್ಮನೆ ಅಪಾದನೆ ಮಾಡ್ತಾ ಇದ್ದಾರೆ ಅಂತನ್ನುವಂಥದ್ದು.
ಸರ್, ನಿಮ್ಮಂತವ್ರು ಸುಮ್ಮನೆ ಬಂದು ಇಲ್ಲಿ ಪ್ರಚೋದನೆ ಮಾಡೋದ್ರಂಥದ್ದು ಬಿಜೆಪಿ ನಾಯಕ.
ಒಂದು ವರ್ಷದ ಹಿಂದೆ ನಾಗಮಂಗಲದಲ್ಲಿ ಅಲ್ಲಿ ಏನ್ ಪ್ರಚೋದನೆ ಯಾರು ಮಾಡಿದ್ರು, ಯಾರು ಭಾಷಣ ಮಾಡಿದ್ರು? ಅಲ್ಲಿ ಆ ಮಸೀದಿಯಿಂದ ತಲವಾರು, ಕಲ್ಲು, ಪೆಟ್ರೋಲ್ ಬಂಕ್ ಹಾಕಿದ್ರಲ್ಲ, ಅಲ್ಲಿ ಏನ್ ಪ್ರಚೋದನೆ, ಯಾರು ಪ್ರಚೋದನೆ ಮಾಡ್ತಾರೆ? ಏನ್ ಮಾತನಾಡಿ ಏನ್ ಮಾಡ್ತೀವಿ ನಾವು? ಎಲ್ಲಿ ಎಲ್ಲಿ ಹಲ್ಲೆ ಆಗಿದೆ ಅಲ್ಲಿ ಪ್ರತಿಭಟನೆ ಮಾಡಬಾರ್ದಾ? ಎಲ್ಲಿ ಪ್ರತಿಕ್ರಿಯೆ ತೋರಿಸಬಾರ್ದಾ? ನಮ್ಮ ದೇವಸ್ಥಾನ ಮೇಲೆ ಮಾಡಿದ್ದಾರೆ, ನಮ್ಮ ಗಣೇಶನ ಮೂರ್ತಿಯ ಮೇಲೆ, ಮೆರವಣಿಗೆ ಮೇಲೆ. ಪ್ರಥಮ ಪೂಜಕ ಸಾವಿರಾರು ವರ್ಷದಿಂದ ನಾವು ಮೊದಲನೇ ಪೂಜೆ ಹಿಂದೂಗಳು ಮಾಡೋದೇ ಗಣೇಶನೊಂದು. ಆ ಗಣೇಶನ ಮೇಲೆನೆ ಇವತ್ತು ಕಲ್ಲಿಸಿತಾರೆ ಅಂದ್ರೆ ಎಷ್ಟು ಸೌಕರ್ಯ, ಎಷ್ಟು ರೀತಿ ಇವರನ್ನು ಬೆಳೆಸಿದ್ದಾರೆ, ಯಾರು ಯಾರು ಪ್ರಚೋದನೆ ಕೊಟ್ಟಿದ್ದಾರೆ ಅಂತ ಕಾಂಗ್ರೆಸ್ ಅವ್ರು ಹೇಳಿ. ನಮ್ಮನ್ನೇಕ ಪ್ರಚೋದನೆ, ನಮ್ಮನ್ನೇಕ ಕೋಮುವಾದಿ? ಸತ್ಯವಾದಿ ಇದ್ದೇವಿ, ದೇಶವಾದಿ ಇದ್ದೀವಿ, ನ್ಯಾಯವಾದಿ ಇದ್ದೀವಿ, ಸಂವಿಧಾನವಾದಿ ಇದ್ದೀವಿ ನಾವು. ಡಾಕ್ಟರ್ ಅಂಬೇಡ್ಕರ್ ಹೇಳಿಕೊಟ್ಟಂತಹ ಸಂವಿಧಾನದ ನ್ಯಾಯದ ನೀತಿಯ ರೀತಿಯಲ್ಲೇ ನಡೀತಾ ಇದ್ದೇವೆ. ನಾವೇನಾದ್ರೂ ಕಲ್ಲು ಬಾಂಬ್ ಹಿಡ್ಕೊಂಡ್ಬಿಟ್ರೆ ನೀವು ಯಾರು ಉಳಿಯಂಗಿಲ್ಲ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ದೇವರುಗಳ ಮೇಲೆ, ನಮ್ಮ ಹಿಂದೂ ಮೆರವಣಿಗೆ ಮೇಲೆ ಈ ರೀತಿ ಕಿಡಿಗೇಡಿತನ ಮಾಡಿದ್ರೆ ಪೊಲೀಸರು ನ್ಯಾಯ ಕೊಡ್ತಾ ಇಲ್ಲ, ನ್ಯಾಯಾಲಯ ನ್ಯಾಯ ಕೊಡ್ತಾ ಇಲ್ಲ, ರಾಜಕಾರಣಿಗಳು ನ್ಯಾಯ ಕೊಡ್ತಾ ಇಲ್ಲ. ಇನ್ನು ಹಿಂದೂ ಸಮಾಜನೇ ಮನೆಗೆ ಹೊಕ್ಕು ಹೊಡಿಬೇಕಾಗತ್ತೆ.
ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ನಡೆಯಲಿರುವ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಹಾಗೂ ಜಾತಿ ಗಣತಿಯ ವೇಳೆ ಕಲಂ ಸಂಖ್ಯೆ 9, 10 ಮತ್ತು 11ರಲ್ಲಿ ಜಾತಿಯನ್ನು ಕುರುಬ ಅಂತ ನೋಂದಾಯಿಸಿಕೊಳ್ಳಬೇಕೆಂದು ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ML Suresh ಮನವಿ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕುರುಬ ಜಾತಿಗೆ ಯಾವುದೇ ಉಪಜಾತಿಗಳು ಇಲ್ಲ. ತಮ್ಮನ್ನು ತಾವು ಹಾಲುಮತ, ಜೇನು, ಹೆಗಡೆ ಹೆಸರಿನಲ್ಲಿ ಕರೆದುಕೊಳ್ಳುವವರು ಹೊರತು ಅವು ಜಾತಿಗಳಲ್ಲ ಅಂತ ಹೇಳಿದರು. ಕಾಂತರಾಜು ವರದಿ ಅವೈಜ್ಞಾನಿಕ ಎಂಬ ಕೂಗು ಬಂದಿದೆ. ಅದಲ್ಲದೆ 10 ವರ್ಷಗಳ ಹಿಂದೆ ನಡೆಸಲಾದ ಸಮೀಕ್ಷೆಯ ವರದಿಯಿಂದ ಕಾರಣಕ್ಕೆ ಸರ್ಕಾರ ಮತ್ತೆ ಸಮೀಕ್ಷೆಗೆ ಮುಂದಾಗಿದೆ. ಕುರುಬ ಸಮುದಾಯವು ಜಾತಿ, ಉಪಜಾತಿ, ಜಾತಿಗೆ ಇನ್ನಿತರ ಸಮಾನಾರ್ಥದ ಹೆಸರುಗಳು ಈ 3 ಕಾಲಂನಲ್ಲಿಯೂ ಕುರುಬ ಎಂದೇ ನಮೂದಿಸಿಕೊಳ್ಳಬೇಕು ಅಂತ ಹೇಳಿದರು. ಕುರುಬ ಸಮುದಾಯದ ಕೆಲವು ಪ್ರದೇಶಗಳಲ್ಲಿ ST ಮೀಸಲು ಪಡೆಯುವ ಸಲುವಾಗಿ, ಅಂದರೆ ಬೀದರ್ನಲ್ಲಿ ಗೋಂಡ ಅಂತ ನಮೂದಿಸ್ತಾರೆ, ಕೊಡಗಿನಲ್ಲಿಯೂ ಸಮುದಾಯಕ್ಕೆ ST ಮೀಸಲಿದೆ. ಅದನ್ನು ಹೊರತುಪಡಿಸಿ ಸಮುದಾಯಕ್ಕೆ ಸಮಾನಾರ್ಥದ ಯಾವುದೇ ಪದವಿಲ್ಲ ಅಂತ ಮನವರಿಕೆ ಮಾಡಿದರು. ಕುರುಬ ಸಮುದಾಯದ ಪರವಾಗಿ ಕೆಲಸವೇ ಮಾಡದ ಮಾಜಿ ಸಚಿವ ಎಚ್ ವಿಶ್ವನಾಥ್ ಅವರು ಸಿದ್ದರಾಮಯ್ಯ ವಿರುದ್ಧ ಅವಾಚ್ಯ ಶಬ್ದಗಳನ್ನು ಬಳಸಿರುವುದು ಸರಿಯಲ್ಲ. ಸಿದ್ದರಾಮಯ್ಯ ಅವರನ್ನ ಕಾಂಗ್ರೆಸ್ಗೆ ಕರೆತಂದದ್ದು ನಾನೇ ಅಂತ ಹೇಳಿಕೊಳ್ತಾರೆ. ಅವರಿಗೆ ಕಾಂಗ್ರೆಸ್ಸಲ್ಲಿ ಯಾವುದೇ ಬೆಲೆ ಇರಲಿಲ್ಲ ಎಂಬುದನ್ನು ಮರೆಯಬಾರದು ಅಂತ ಅವರು ಹೇಳಿದರು.
ಹಿಂದುಳಿದ ವರ್ಗಗಳ ಆಯೋಗದ ಅಡಿಯಲ್ಲಿ ಇವತ್ತು ಜಾತಿ ಗಣತಿ ಹಾಗೂ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ಯಾವ ಸಮಾಜಗಳು ಹೇಗಿದೆ ಅಂತೇಳಿ ಸಮೀಕ್ಷೆಯನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಆ ಸಮೀಕ್ಷೆಯಲ್ಲಿ ಎಲ್ಲರೂ ಭಾಗಿಯಾಗಿ ಸಹಕರಿಸಬೇಕು ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಿಮಗೆ ಈ ಸಮೀಕ್ಷೆ ಬಗ್ಗೆ ಗೊತ್ತು, ನಾನು ಹೇಳಬೇಕಾಗಿಲ್ಲ, ಈ ಎಲ್ಲ ವಿಚಾರಗಳು ತಮಗೆ ಗೊತ್ತಿದೆ. ಏನಂತಂದರೆ, 2018ರಿಂದ 2013ರಿಂದ 18ರವರೆಗೆ ಇದ್ದಂಥ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಕಾಂತರಾಜ್ ವರದಿಯನ್ನು ಜಾರಿ ಮಾಡಬೇಕಾಗಿತ್ತು. 18ರಿಂದ ಬಂದಂಥ ಸರ್ಕಾರಗಳು ಕೂಡ ಕಾಂತರಾಜ್ ವರದಿಯನ್ನು ಜಾರಿ ಮಾಡಲಿಲ್ಲ. ಅದಾದ ನಂತರ ಮತ್ತೆ ಕಾಂಗ್ರೆಸ್ನ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ಮತ್ತೆ ಕಾಂತರಾಜ್ ವರದಿಯನ್ನು ಜಾರಿ ಮಾಡಬೇಕು ಅಂತೇಳಿ ಹೊರಟಾಗ ಇದು 10 ವರ್ಷ ಆಗಿದೆ, ಇದು ಅವೈಜ್ಞಾನಿಕವಾಗಿದೆ ಅಂತೇಳಿ ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೊಂಡು ಇವತ್ತು ಸಮೀಕ್ಷೆಯನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಮರುಪರಿ ಸಮೀಕ್ಷೆಗೆ ಸಹಕರಿಸಬೇಕಾಗಿ ನಾನು ಜಿಲ್ಲೆಯ ಜನರಿಗೆ ಮನವಿ ಮಾಡ್ತಾಯಿದ್ದೇನೆ. ಇದರಲ್ಲಿ ವಿಶೇಷವಾಗಿ ನಾವು ಮಂಡ್ಯ ಜಿಲ್ಲಾ ಕುರುಬ ಸಮಾಜದ ನಮ್ಮ ಬಂಧುಗಳಿಗೆ ನಾನು ಒಂದು ಮನವಿಯನ್ನು ಮಾಡಬೇಕು ಅಂತಂದರೆ, ಏನಿವತ್ತು ಆಯೋಗದವರು ಎಲ್ಲ ವಿಚಾರಗಳು ಸುಮಾರು 60 ಕಾಲಮ್ ಇದೆ. 60 ಕಾಲಮ್ನಲ್ಲಿ ಅವರ ಕುಟುಂಬದ ಎಲ್ಲ ಮಾಹಿತಿಗಳನ್ನ ತಗೊಂಡು ಅದ್ರಲ್ಲಿ ನಾವು ವಿಶೇಷವಾಗಿ ಏನಪ್ಪ ಅಂತಂದರೆ ಜಿಲ್ಲಾ ಸಂಘ ನಾವು ಮನವಿ ಮಾಡ್ತಾ ಇರೋದು 9, 10, 11ನೇ ಕಾಲಮ್ನಲ್ಲಿ ಜಾತಿ ಅಂತ ಇದೆ. ಈ ಜಾತಿ, ಉಪಜಾತಿ, ಜಾತಿಗೆ ಇರುವ ಇನ್ನಿತರ ಸಮಾನಾರ್ಥವಾದ ಪರ್ಯಾಯ ಪದ ಏನು ಅಂತ ಇವತ್ತು ಇದನ್ನು ನಾವು ಅವರು ಕೇಳ್ತಾರೆ. ಅದರಲ್ಲಿ ನಮಗೆ ನಾವು ಮಂಡ್ಯ ಜಿಲ್ಲೆಯಲ್ಲಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ 3 ಕಾಲಮ್ನಲ್ಲಿ 9, 10, 11 3 ಕಾಲಮ್ನಲ್ಲಿ ಕುರ್ಬಾ ಎಂದು ಬರೆಸಬೇಕು ಅಂತೇಳಿ ನಾವು ಇಡೀ ಜಿಲ್ಲೆಯ ಜನನ್ನು ಮನವಿ ಮಾಡ್ತಾಯಿದ್ದೇವೆ. ಯಾಕೆ ಅಂತಂದರೆ ನಾವು ಮೊದಲಿಂದನೂ ಕೂಡ ವಿಶೇಷವಾಗಿ ಮಂಡ್ಯ ಜಿಲ್ಲೆ, ಮೈಸೂರು, ಕೆಲವು ಹಾಸನ ಭಾಗದಲ್ಲಿ ಕುರುಬ ಸಮಾಜದವರು ಹಾಲುಮತ ಅಂತ ಹೇಳ್ಕೊಂತೇವೆ, ಅದ್ರ ಜೊತೆಗೆ ಹೆಗ್ಡೆಗಳು ಅಂತ ಹೇಳ್ಕೊಂತೇವೆ. ಹಾಗಾಗಿ ಇದರಲ್ಲಿ ಪದನಾಮ ಯಾವುದೇ ಸರ್ಕಾರದಲ್ಲಿ ಇದರಲ್ಲಿ ಪದನಾಮ ಇಲ್ಲ. ಹಾಲು ಮತ ಮತ್ತು ಅದು ಕ್ಯಾಸ್ಟ್ ಅಲ್ಲ, ಅದು ನಮ್ಮ ನಾಡ ನುಡಿಗೆ ಅದು ಕ್ಯಾಸ್ಟ್ ಅಂತಕ್ಕಂಥದ್ದು, ಜಾತಿ ಅಂತಕ್ಕಂಥದ್ದು ಕುರುಬನೇ. ಹಾಗಾಗಿ ಆ ಜಾತಿಯ ಬರೆಸ್ಬೇಕಾಗಿರೋದ್ರಿಂದ ಆ 3 ಕಾಲಮ್ನಲ್ಲಿ ಜಾತಿ ಅಂತ ಬರೆಸ್ಬೇಕು ಅಂತೇಳಿ ಇಡೀ ಜಿಲ್ಲೆಯ ಜನವನ್ನು ನಾನು ಮನವಿ ಮಾಡ್ತಾ ಇದ್ದೇನೆ. ಇದಕ್ಕೋಸ್ಕರ ನಾವು ಇಡೀ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲಿ ಪ್ರವಾಸ ಮಾಡಿದ್ದೇನೆ. ಎಲ್ಲ ತಾಲೂಕು ಸಂಘಗಳು ಇವತ್ತು ಎಲ್ಲ ಪ್ರತಿಯೊಂದು ಹಳ್ಳಿಗೆ ಹೋಗಿ ಜಾಗೃತಗೊಳಿಸ್ತಾ ಇದ್ದಾರೆ. ನಾನು ಇಡೀ ಜಿಲ್ಲೆಯಲ್ಲಿ 3 ದಿವಸ ಜನಜಾಗೃತಿ ಸಭೆಗಳನ್ನು ಕೂಡ ಮಾಡಿದ್ದೇನೆ. ಮಾಡುವ ಮುಖಾಂತರ ಇಡೀ ಜಿಲ್ಲೆಯ ಜನತೆಗೆ ಇವತ್ತು ನಾನು ಎಲ್ಲ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದರೆ 3 ಕಾಲಮ್ನಲ್ಲಿ ಕುರ್ಬಾ ಅಂತ ಬರೆಸ್ಬೇಕು ಅಂತೇಳಿ ನಾನು ಇವತ್ತು ಈ ಪತ್ರಿಕಾಗೋಷ್ಠಿಯ ಮೂಲಕ ನಾನು ಕುರುಬ ಸಮಾಜದ ಬಂಧುಗಳಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಗೋಷ್ಠಿಯಲ್ಲಿ ಶ್ರೀನಿವಾಸ್, ರಾಜು, ಮಹೇಶ್, ಮಹೇಶ್ ಪೂಜಾರಿ, ಸಿದ್ದರಾಮು ಇದ್ದರು.
ಮದ್ದೂರಿನಲ್ಲಿ ಗಣೇಶೋತ್ಸವ ಸಂದರ್ಭದಲ್ಲಿ ಗಣೇಶ ಮೂರ್ತಿಯ ಮೇಲೆ ಕಲ್ಲು ಎಸೆಯುವ ಮೂಲಕ ಕೋಮು ಗಲಭೆ ಸೃಷ್ಟಿಸಿದ ಕಿಡಿಗೇಡಿಗಳಿಗೆ ಜಾಮೀನು ನೀಡಬಾರದು ಅಂತ ಬಿಜೆಪಿ ಕಾನೂನು ಪ್ರಕೋಷ್ಠದ ಕಾರ್ಯಕರ್ತರು ಅಪರ ಜಿಲ್ಲಾಧಿಕಾರಿ BC Shivanandamurthy ಅವರಿಗೆ ಮನವಿ ನೀಡಿದರು. ಧಾರ್ಮಿಕ ಸಂಘರ್ಷಕ್ಕೆ ಕಾರಣಕರ್ತರಾದ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಅವರು ಒತ್ತಾಯಿಸಿದರು. ಸಂವಿಧಾನ ಮೂಲಭೂತ ಹಕ್ಕುಗಳಲ್ಲಿ ಒಂದಾದ ಧಾರ್ಮಿಕ ಹಕ್ಕುಗಳ ಅನುಷ್ಠಾನ ಮತ್ತು ಆಚರಣೆ ಮಾಡುವುದು ಅಪರಾಧ ಅಂತ ಗೊತ್ತಿದ್ದರೂ ಧಾರ್ಮಿಕ ಆಚರಣೆ ಉಂಟು ಮಾಡಿದರಲ್ಲದೆ ಕೋಮು ಗಲಭೆ ಸೃಷ್ಟಿಸಿ ಸಮುದಾಯದ ನೆಮ್ಮದಿಯನ್ನು ಹಾಳು ಮಾಡಿದ್ದಾರೆ ಅಂತ ದೂರಿದರು. ಈಗಾಗಲೇ ಅಪರಾಧಿಗಳೆಂದು ಗುರುತಿಸಿ ಠಾಣಾಧಿಕಾರಿಗಳು ಬಂಧಿಸಿರುವ ವ್ಯಕ್ತಿಗಳ ವಿರುದ್ಧ ಗೂಂಡಾ ಕಾಯ್ದೆಯಡಿ ವಿಚಾರಣೆಗೆ ಒಳಪಡಿಸಿ ಘಟನೆಗೆ ಕಾರಣರಾದ ವ್ಯಕ್ತಿಗಳನ್ನು ಗಡೀಪಾರು ಮಾಡಬೇಕು. ಇಂತಹ ಕೋಮು ಸಂಘರ್ಷ ಸೃಷ್ಟಿಸುವ ಯಾವುದೇ ರೀತಿಯ ಘಟನೆಗಳು ಮುಂದೆ ಮರುಕಳಿಸಬಾರದು ಅಂತ ಹೇಳಿದರು.
ಇವತ್ತಿನ ದಿವಸ ನಮ್ಮ ಬಿಜೆಪಿ ಕಾನೂನು ಪ್ರಕೋಷ್ಠ ರಾಜ್ಯ ತಂಡ ಮದ್ದೂರಿಗೆ ಭೇಟಿಯನ್ನ ಕೊಟ್ಟಿದ್ದೇವೆ. ನಂತರ ಮಂಡ್ಯ ಜಿಲ್ಲಾಧಿಕಾರಿಗಳನ್ನು ಕೂಡ ನಾವು ಭೇಟಿ ಮಾಡಿದ್ದೇವೆ. ಏನಂದ್ರೆ ಇವತ್ತು ಇಡೀ ರಾಜ್ಯದ ಮಾಧ್ಯಮಗಳನ್ನು ನಾವೆಲ್ಲವೂ ಕೂಡ ಗಮನಿಸ್ತಾ ಇದ್ದೀವಿ. ಕಳೆದ 7ನೇ ತಾರೀಕು ರಾತ್ರಿ 7 ಗಂಟೆಗೆ ಮದ್ದೂರಿನ ನಗರದಲ್ಲಿ, ರಾಮ್ ರಹೀಂ ನಗರದಲ್ಲಿ ಗಣೇಶ ವಿಸರ್ಜನೆ ಒಂದು ಗಣೇಶೋತ್ಸವ ಮೆರವಣಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ರಾಮ್ ರಹೀಂ ನಗರದ ಮಸೀದಿ ಮುಂಭಾಗದಲ್ಲಿ ಅನೇಕ ಪುಂಡ ಮುಸ್ಲಿಂ ಹುಡುಗರು, ಯುವಕರು, ಸಮಾಜಘಾತಕ ಯುವಕರು ಗಣೇಶ ಮೂರ್ತಿಯ ಮೇಲೆ ಕಲ್ಲೆಸೆಯೋದ್ರ ಮೂಲಕ, ಸಾರ್ವಜನಿಕ ಮೆರವಣಿಗೆ ಮೇಲೆ ಕಲ್ಲನ್ನು ಎಸೆಯೋದ್ರ ಮೂಲಕ, ಹಾಗೇನೆ ಸಾರ್ವಜನಿಕ ಬೀದಿ ದೀಪಗಳನ್ನು ವಿಸರ್ಜಿಸಿ ದೀಪವನ್ನ ಎಲ್ಲರೂ ಕೂಡ ಆಫ್ ಮಾಡಿ ಇವತ್ತು ಗಣೇಶ ಮೂರ್ತಿ ಮತ್ತು ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಮಾಡಿ ಪುಂಡಾಟಿಕೆಯನ್ನ ಮುಸ್ಲಿಂ ಯುವಕರು ಮಾಡಿದ್ದಾರೆ. ಈಗಾಗಲೇ ಮದ್ದೂರಿನ ಪೊಲೀಸರು 22 ಕಾರಣೀಕರ್ತ ಪುಂಡರನ್ನ ಅರೆಸ್ಟ್ ಮಾಡಿದ್ದಾರೆ. ನಮ್ಮ ಕಾನೂನು ಪ್ರಕೋಷ್ಠ ವತಿಯಿಂದ ಇವತ್ತು ನಾವು ಮದ್ದೂರಿಗೆ ಬಂದು SP ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದ ಕಾರಣ ಏನು ಅಂದ್ರೆ, ಈ ತರದ ಯಾವುದೇ ಒಂದು ಸಣ್ಣ ಅಫೆನ್ಸ್ ಹಾಕೋದ್ರ ಮೂಲಕ ನೀವು ಅವರಿಗೆ ಭಯವನ್ನು ಹುಟ್ಟಿಸ್ಲಿಕ್ಕೆ ಆಗೋದಿಲ್ಲ. ಅವರಿಗೆ ಗೂಂಡಾ ಕಾಯ್ದೆ ಅಡಿ ತನಿಖೆ ನಡೆಸಬೇಕು, ಚಾರ್ಜ್ ಶೀಟ್ ಅನ್ನು ಸಲ್ಲಿಸಬೇಕು. ಹಾಗೇನೆ ಈ ಎಲ್ಲ ಘಟನೆಗೆ ಕಾರಣೀಕರ್ತರಾದವರನ್ನ ಗಡಿಪಾರು ಮಾಡಬೇಕು ಅಂತೇಳಿ ನಾವು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಿನಂತಿ ಮಾಡಿದ್ದೇವೆ.
ಈ ಸಂದರ್ಭದಲ್ಲಿ ವಸಂತಕುಮಾರ್, ಪ್ರಸನ್ನ, ನರಸಿಂಹಮೂರ್ತಿ, ಮಲ್ಲೇಶ್, ರೇವಣ್ಣ, ಸುಮಂತ್, ಮಂಜು, ಸುವರ್ಣ, ಚಂದ್ರಕಾಂತ್, ವಿಶ್ವನಾಥ್ ಸೇರಿದಂತೆ ಅನೇಕರಿದ್ದರು. ಪಾಂಡವಪುರ ಪಟ್ಟಣದ ಪಾಂಡವ ಕ್ರೀಡಾಂಗಣದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ವಿಶೇಷ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿತ್ತು. ಪುರಸಭೆಯ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರು, ಪುರಸಭಾ ಸದಸ್ಯರು, ಅಧಿಕಾರಿ ವರ್ಗ ಹಾಗೂ ತಾಲೂಕು ಪತ್ರಕರ್ತರು ತಮ್ಮ ಕ್ರೀಡಾ ಮನೋಭಾವ ಮೆರೆದರು. ಗುಂಡು ಎಸೆತ, ಕ್ರಿಕೆಟ್, ಓಟದ ಸ್ಪರ್ಧೆ, ಮ್ಯೂಸಿಕಲ್ ಚೇರ್ ಸೇರಿದಂತೆ ಹಲವಾರು ಕ್ರೀಡೆಗಳಲ್ಲಿ ಎಲ್ಲರೂ ಉತ್ಸಾಹದಿಂದ ಪಾಲ್ಗೊಂಡರು. ಎಲ್ಲರೂ ಒಂದೇ ಕುಟುಂಬದವರಂತೆ ಸಂಭ್ರಮಿಸಿದರು.
ನಾರಾಯಣ ನಾರಾಯಣ ಆದ್ಮೇಲೆ ಈಶ್ವರ್.
ಅಗಲವಾದ ಎಸೆತ, 12 ರನ್. ಕೊರೋನಾ. ಉತ್ತಮವಾದ ಗೂಟ ರಕ್ಷಣೆಯಲ್ಲಿ ಪುರಸಭೆಯ ಮುಖ್ಯ ಅಧಿಕಾರಿ.
34.
ಬಾಲಿನ ಮೇಲೆ ಬಿದ್ದು ಉರುಳಾಡುತ್ತಿರುವ ಶಿವಸಾಹೇಬ್.
34.
ಈ ಸಂದರ್ಭದಲ್ಲಿ ಮಾತನಾಡಿದ ಪುರಸಭಾ ಅಧ್ಯಕ್ಷೆ ಜ್ಯೋತಿ ಲಕ್ಷ್ಮೀ ಬಾಬು, ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೇವೆ. ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸುವಿಕೆಯಿಂದ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಪೌರ ಕಾರ್ಮಿಕರಿಗೂ ಪ್ರೋತ್ಸಾಹ ನೀಡುವುದು ನಮ್ಮ ಕರ್ತವ್ಯ ಅಂತ ಹೇಳಿದರು.
ಈ ದಿನ ಏನು ಪುರಸಭಾ ವತಿಯಿಂದ ನಮ್ಮ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪತ್ರಕರ್ತರು ಎಲ್ಲ ಪಾಂಡವಪುರದ ಸಾರ್ವಜನಿಕರ ಒಡಗೂಡಿ ನಾವು ಒಂದು ಇವತ್ತು ಏನು ಪೌರ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಮುನ್ನಾ ದಿನ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಕೂಡ ನಮಗೆಲ್ಲ ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸಿ ನಾವು ಒಂದು ತಂಡವನ್ನು ಕಟ್ಟಿಕೊಂಡು ನಿಮ್ಮ ಜೊತೆ ಆಟ ಆಡ್ತೀವಿ ಅಂತ ಹೇಳಿರೋದು ನಮ್ಮೆಲ್ಲರ ಸುದೈವ. ಯಾಕೆಂದ್ರೆ ಪೌರ ಕಾರ್ಮಿಕರು ಅಂದ್ರು ಬರೀ ಕೆಲಸ ಮಾಡಿಸ್ಕೊಳ್ಳಿಕ್ಕೆ, ನೀರು ಬಿಡೋರು ಅಂದ್ರೆ ಬರೀ ವಾಲ್ ತಿರುಗಿಸ್ಲಿಕ್ಕೆ ಅನ್ನೋ ಒಂದು ಮನೋಭಾವವನ್ನ ಅವರಲ್ಲೂ ಮೈಂಡಲ್ಲಿ ಇಟ್ಕೊಂಡಿದ್ರು. ಒಂದು ದಿವಸ ನಿಮ್ಮೆಲ್ಲರ ಒಡಗೂಡಿ ಆಟ ಆಡಿದ್ದು ಅವ್ರಿಗೂ ನಾವೆಲ್ಲರೂ ಕೂಡ ಅವ್ರ ಜೊತೆ ಇದ್ದೀವಿ ಅಂತ ಒಂದು ಮನೋಭಾವವನ್ನ, ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ.
ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್ ಮಾತನಾಡಿ, ಪೌರ ಕಾರ್ಮಿಕರು ಕೇವಲ ಶ್ರಮಿಕರೇ ಅಲ್ಲ, ಅವರು ನಮ್ಮ ಸಮಾಜದ ಅಗತ್ಯ ಅಂಗಗಳು ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯರಾದ ಗಿರೀಶ್ ಕುಮಾರ್, ಚಂದ್ರು, ಸೋಮಶೇಖರ್, ಪಾರ್ಥಸಾರಥಿ, ಶಿವಕುಮಾರ್ ಹಾಗೂ ಈ ತಾಲೂಕು ಪತ್ರಕರ್ತರು, ಪೌರಕಾರ್ಮಿಕರು ಮತ್ತು ಎಲ್ಲರೂ ಭಾಗವಹಿಸಿದರು. ಸ್ಲಂ ಪ್ರದೇಶಗಳಲ್ಲಿ ಯುವಕರು ಮದ್ಯ ಸೇವಿಸುವುದು ಹೆಚ್ಚಾಗಿ ಕಂಡುಬರುತ್ತಿದ್ದು, ಮದ್ಯ ಸೇವನೆಯ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಮಂಡ್ಯ ತಾಲೂಕಿನ ಕಾಳಪ್ಪ ಬಡಾವಣೆ ಸ್ಲಂ ಜನರ ಸೈಟ್ ನೀಡಲು ಮಂಡ್ಯ ನಗರದಲ್ಲಿ ಯಾವುದೇ ಖಾಲಿ ನಿವೇಶನ ಇಲ್ಲ. ಆದ್ದರಿಂದ ಮಂಡ್ಯ ನಗರದ ಸುತ್ತಲಿನ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸೂಕ್ತ ಸ್ಥಳ ಗುರುತಿಸುವಂತೆ ತಿಳಿಸಿದರು. ನಿವೇಶನ ನೀಡುವ ಸ್ಥಳಗಳಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ಕಾನೂನಿನ ಸಮಸ್ಯೆ ಉಂಟಾಗಬಾರದು. ಸುಮಾರು 9 ಎಕರೆ ಜಾಗ ಗುರುತಿಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಅಂತ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸಭೆಯಲ್ಲಿ ಮೂಡ ಆಯುಕ್ತರಾದ ಕೃಷ್ಣಕುಮಾರ್, ನಗರಾಭಿವೃದ್ಧಿ ಕೋಶಾಧಿಕಾರಿ ನರಸಿಂಹಮೂರ್ತಿ, ವಿಶ್ವನಾಥ್, ಪಂಪಶ್ರೀ, ಪರಶುರಾಮ್ ಸತ್ತಿಗೇರಿ, ಶ್ರೀನಿವಾಸ್ ಹಾಗೂ ಇನ್ನಿತರ ಅಧಿಕಾರಿಗಳು ಹಾಜರಿದ್ದರು. ಹಲಗೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಗುಲ್ಜಾನ್ ಬಾನು ಅವರು 5 ಮತಗಳ ಅಂತರದಿಂದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ರುಕ್ಷಾನ್ ಬೇಗಂ ಹಾಗೂ ಕಾಂಗ್ರೆಸ್ ಬೆಂಬಲಿತ ಗುಲ್ನಾಜ್ ಬಾನು ಸ್ಪರ್ಧಿಸಿದರು. ಮತ ಎಣಿಕೆಯಲ್ಲಿ ಗುಲ್ಜಾನ್ ಬಾನು ಅವರಿಗೆ 15 ಮತ ಬಿದ್ದು ರುಕ್ಷಾನ್ ಬೇಗಂ ಅವರು 10 ಮತಗಳನ್ನು ಪಡೆದರು. ಹೀಗಾಗಿ 5 ಮತಗಳ ಅಂತರದಿಂದ ಗುಲ್ಜಾನ್ ಬಾನು ಗೆಲುವು ಸಾಧಿಸಿರುವುದಾಗಿ ಚುನಾವಣಾಧಿಕಾರಿ ಶ್ರೀನಿವಾಸ್ ಘೋಷಣೆ ಮಾಡಿದರು.
ಹಾ, ಓಕೆ ಓಕೆ, ಈ ಕಡೆ ನೋಡಿ.
ಚುನಾವಣಾ ಫಲಿತಾಂಶ ಪ್ರಕಟವಾದ ನಂತರ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ನೂತನ ಅಧ್ಯಕ್ಷರನ್ನು ಮೈಸೂರು ಪೇಟ ಹಾಗೂ ಶಾಲು ಹೊದಿಸಿ ಗೌರವಿಸಿದರು. ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
बोलो कांग्रेस पार्टी की, बोलो नरेंद्र स्वामी की, बोलो डीके शिवकुमार की, बोलो सिद्धरामैया की, बोलो जमीर अहमद खान की, बोलो मल्लिकार्जुन।
ಈ ಸಂದರ್ಭದಲ್ಲಿ ಮಾತನಾಡಿದ ಗುಲ್ನಾಜ್ ಬಾನು, ನನ್ನ ಗೆಲುವಿಗೆ ಶ್ರಮಿಸಿದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮತ್ತು ಎಲ್ಲರಿಗೂ ಧನ್ಯವಾದ ಅಂತ ಹೇಳಿದರು.
ಶುಭಾಶಯಗಳು ಎಲ್ರಿಗೂ. ಫಸ್ಟು ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವಾಗಿದೆ. ನಮ್ಮ ನರೇಂದ್ರ ಸ್ವಾಮಿಯವರ ಗೆಲುವು ಇದು. ಎಲ್ಲ ನನ್ನ ಕಾರ್ಯಕರ್ತರು, ನಮ್ಮ ಸದಸ್ಯರು ಎಲ್ಲರೂ ಕಷ್ಟಪಟ್ಟವ್ರೆ. ಎಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದವನ್ನು ಹೇಳ್ತೀನಿ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಶಶಿಕಲಾ, ಶ್ರೀನಿವಾಸಾಚಾರಿ, ಲತಾ, ಮಹದೇವ, ಲಿಕಾಯತ್ ಖಾನ್ ಸೇರಿದಂತೆ ಅನೇಕ ಸದಸ್ಯರು ಹಾಜರಿದ್ದರು. ಹಲಗೂರು ಸಮೀಪದ ಬಸಾಪುರ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಬಿ ಸುರೇಶ್ ಅವರು ಅಧ್ಯಕ್ಷರಾಗಿ, ಗುರುರಾಜ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಮೂರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದರು. ಗೀತಾ ಅವರು ತಮ್ಮ ನಾಮಪತ್ರವನ್ನು ಹಿಂತೆಗೆದುಕೊಂಡ ಹಿನ್ನೆಲೆಯಲ್ಲಿ ಸುರೇಶ್ ಹಾಗೂ ಪುಟ್ಟಸ್ವಾಮಿ ಬಿಟಿ ನಡುವೆ ನೇರ ಸ್ಪರ್ಧೆ ಜರುಗಿತು. ಮತ ಎಣಿಕೆಯಲ್ಲಿ ಸುರೇಶ್ ಅವರಿಗೆ 7 ಮತ ಬಿದ್ದು ಪುಟ್ಟಸ್ವಾಮಿ ಅವರಿಗೆ 5 ಮತಗಳು ಬಂದವು. ಹೀಗಾಗಿ 2 ಮತಗಳ ಅಂತರದಿಂದ ಸುರೇಶ್ ಜಯಗಳಿಸಿದರು. ಚುನಾವಣಾಧಿಕಾರಿ ರಾಮಕೃಷ್ಣ ಅವರ ಫಲಿತಾಂಶವನ್ನು ಘೋಷಣೆ ಮಾಡಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಇಲ್ಲದ ಕಾರಣ ಗುರುರಾಜ್ ಅವಿರೋಧವಾಗಿ ಆಯ್ಕೆಯಾದರು. ಚುನಾಯಿತ ಅಧ್ಯಕ್ಷ ಸುರೇಶ್ ಮಾತನಾಡಿ, ನಮ್ಮ ಹೆಮ್ಮೆಯ ನಾಯಕ ನರೇಂದ್ರ ಸ್ವಾಮಿಯವರ ಮಾರ್ಗದರ್ಶನ ಹಾಗೂ ನಿರ್ದೇಶಕರ ಬೆಂಬಲದಿಂದ ಗೆಲುವು ಸಾಧ್ಯವಾಯಿತು. ಎಲ್ಲರಿಗೂ ಅಭಿನಂದನೆ ಅಂತ ಹೇಳಿದರು.
ಬಸವಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರ ಚುನಾವಣೆಯಲ್ಲಿ ನನಗೆ ಮತಗಳನ್ನು ಕೊಟ್ಟು ಜಯಶೀಲನಾಗಿ ಮಾಡಿದಂಥ ನನ್ನ ಎಲ್ಲ ಪ್ರೋತ್ಸಾಹಿತವಾಗಿ ಎಲ್ಲ ನಿರ್ದೇಶಕರುಗಳಿಗೂ ಹಾಗೂ ಊರಿನ ಗ್ರಾಮದ ಮುಖಂಡರುಗಳಿಗೂ ಹಾಗೂ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಎಸ್ ಬಸವಾಪುರದ ಏನು ಹಾಲಿನ ಸಂಘ ಇದೆ, ಅದನ್ನು ಮುಂದೆ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ನಾನು ಅದನ್ನು ಕೆಲಸ ಮಾಡಿಕೊಂಡು ಉತ್ತಮವಾಗಿ ಹೋಗ್ತೀನಿ. ಹಾಗೂ ವೈಯಕ್ತಿಕವಾಗಿ ನನ್ನ ನೆಚ್ಚಿನ ನಾಯಕರಾದ ಸನ್ಮಾನ್ಯ PM Narendra ಸ್ವಾಮಿಯವರು ಹಾಗೂ ಮನ್ಮುಲ್ ಉಪಾಧ್ಯಕ್ಷರಾದ ಕೃಷ್ಣೇಗೌಡರಿಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ತಿಳಿಸುತ್ತೇನೆ.
ಈ ಸಂದರ್ಭದಲ್ಲಿ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕ ಬಸವರಾಜು, ರಮೇಶ್, ಲಿಂಗರಾಜು, ಶಿವರಾಜು, ಶಿವನಂಜಯ್ಯ ಸೇರಿದಂತೆ ಅನೇಕರು ಹಾಜರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.